Good morning friends. Actually ಇವತ್ತು ಹದಿನಾರನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಸೊ ಇವತ್ತು ನಿಮಗೆ ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆ್ಯಕ್ಚುಲಿ ಇವತ್ತಿನ ಗೋಲ್ಡ್ ರೇಟ್ ಬಂದುಬಿಟ್ಟು ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಹತ್ತತ್ರ ಇದೆ ಪರ್ ಟೆನ್ ಗ್ರಾಮ್ಸ್ಗೆ. ಸೊ ನಂದು ಈ ವರ್ಷದ ಪ್ಲ್ಯಾನಿಂಗ್ ಏನಂತ ಅಂದರೆ, ಈ ವರ್ಷ ನಂದು ನೆಕ್ಸ್ಟು ಶುಂಠಿ ಬೆಳೆಯೋದಕ್ಕಿಂತ ಮುಂಚೆ ನಮಗೇನು ಒಂದು ಎಕರೆಗೆ ನಾಲ್ಕು ಲಕ್ಷ ನಮಗೇನು ದುಡ್ಡು ಬೇಕು. ಸೊ ಇದರಲ್ಲಿ ಈಗ ಶುಂಠಿ, ಈ ಶುಂಠಿನ ನಾನು ಸೇಲ್ ಮಾಡೋದು ಜನ್ವರಿ ಅಥವಾ ಫೆಬ್ರವರಿಗೆ ನನ್ನ ಪ್ಲ್ಯಾನಿಂಗ್ ಇರೋದು. ಸೊ ಇವತ್ತು ನಾನು ಸೆಲ್ ಮಾಡಿದೆ ಅಂತಂದರೆ, ಇವತ್ತು ಸೆಲ್ ಮಾಡಿದ ತಕ್ಷಣ ಇವತ್ತು ಎಷ್ಟಾರು ಇರಲಿ ಗೋಲ್ಡ್ ರೇಟು, ಅಷ್ಟು ಗೋಲ್ಡಿಂದ ನಾನು ಪರ್ಚೇಸ್ ಮಾಡಿಬಿಡ್ತೀನಿ ಆ ದುಡ್ಡಿಂದು. ಈಗ ಒಂದು ಐದು ಲಕ್ಷದ ನನಗೆ ಬಂತು ಅಂದರೆ ಈ ಒಂದು ಎಕರೆಯಿಂದ ನಾವೊಂದು ಐದು ಎಕರೆಯಲ್ಲಿ ಎಷ್ಟು ಬರುತ್ತೆ, ಅಲ್ಲ ಸಾರಿ, ಒಂದು ಎಕರೆಗೆ ಒಂದು ಐದು ಲಕ್ಷ ಬಂತು ಅಂದರೆ ಐದು ಲಕ್ಷಕ್ಕೆ ಎಷ್ಟು ಗೋಲ್ಡ್ ಬರುತ್ತೆ ಅಷ್ಟು ಗೋಲ್ಡು. ಈಗ ಒಂದು ಫೋರ್ ಗ್ರಾಮ್ ಅಲ್ಲ ಫೋ ಫೋರ್ಟಿ ಗ್ರಾಮ್ಸ್ ಅಂದರೆ ನಾಲ್ಕು ತೊಲ ಬಂತು ಅಂದರೆ ನಾಲ್ಕು ತೊಲದ ಗೋಲ್ಡು ನಾನು ಪರ್ಚೇಸ್ ಮಾಡ್ಕೊತೀನಿ ಫಸ್ಟು. ಸೆಕೆಂಡ್ ಏನಂತಂದರೆ, ನಾಲ್ಕು ತೊಲ ಏನಿದೆಯಲ್ಲ ಅದನ್ನು ನಾನು ಪಾರ್ಟ್ ಬೈ ಪಾರ್ಟ್ ಅಂದರೆ ಒಂದು ತೊಲಕ್ಕೆ ಎಷ್ಟು ಬರುತ್ತೆ, ಇಲ್ಲ ಒಂದೂವರೆ ತೊಲ, ಈ ಥರ ಒಂದು ಎರಡರಿಂದ ಮೂರು ಪಾರ್ಟಲ್ಲಿ ನಾನು ಪರ್ಚೇಸ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ನಾನು ಬ್ಯಾಂಕಲ್ಲಿ ಒಯ್ದು ಅದನ್ನು ಪ್ಲೆಡ್ಜ್ ಮಾಡಿ ನೆಕ್ಸ್ಟು ನೆಕ್ಸ್ಟ್ ಇಯರ್ ಏನು ಶುಂಠಿ ಬೆಳಿತೀನಲ್ಲ ಆ ಒಂದು ಶುಂಠಿಗೆ ನನಗೆ ಬೇಕಾಗಿರ್ತಕ್ಕಂಥ ದುಡ್ಡು ನಾನು ಬ್ಯಾಂಕಲ್ಲಿ ಸಾಲವಾಗಿ ತೊಗೊತೀನಿ, ಪ್ಲೆಡ್ಜ್ ಮಾಡಿಬಿಟ್ಟು ಅಡ ಇಟ್ಟು. ನಾನು ಒಂದು ವರ್ಷಕ್ಕೆ ಬ್ಯಾಂಕಲ್ಲಿ ಒಂಬತ್ತು ಪರ್ಸೆಂಟ್ ಬಡ್ಡಿನ ಕಟ್ತೀನಿ. ಯಾವುದಕ್ಕೆ? ಶುಂಠಿ ಬೆಳಿಬೇಕು ಅಂತಂದರೆ ಇವಾಗ ನನಗೆ ದುಡ್ಡು ಬೇಕು. ಸೊ ನಾನು ಇದನ್ನು ಸೆಲ್ ಮಾಡಿ ಬಂಗಾರ ತಗೊಂಡೆ ಡೈರೆಕ್ಟಾಗಿ ಅದನ್ನು ನಾನು ಇನ್ವೆಸ್ಟ್ ಮಾಡಿದೆ ಶುಂಠಿಗೆ ಏನಂತಂದರೆ ನನಗೆ ನೆಕ್ಸ್ಟ್ ಇಯರ್ ಗೋಲ್ಡ್ ತೊಗೊಳಕ್ಕೆ ಹೋದಾಗ ಒಂದು ಲಕ್ಷದ ಮೂವತ್ತೈದು ಸಾವಿರ ಇರೋದು ಒಂದೂವರೆನೂ ಆಗ್ಬೋದು, ಒಂದು ಅರವತ್ತು ಕೂಡ ಆಗ್ಬೋದು. ಸೊ ಅವಾಗ ನಾನು ಪರ್ಚೇಸ್ ಮಾಡೋಕ್ಕೆ ಹೋಗೋದಾಗ ಏನಾಗುತ್ತೆ, ನನಗೆ ತುಂಬ ರೇಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಸೊ ಹಾಗಾಗಿ ಸೇಫರ್ ಸೈಡಿಗೆ ಇವತ್ತಿನ ರೇಟಿಗೆ ನಾವು ಗೋಲ್ಡ್ನ ಪರ್ಚೇಸ್ ಮಾಡಬೇಕು. ರೈತರುಗಳಿಗೆ ಏನಕ್ಕೆ ಎಕ್ಸ್ಪೆಕ್ಟ್ ಎಸ್ಪೆಷಲಿ ಹೇಳ್ತಾ ಇದ್ದೀನಿ ಅಂತಂದರೆ, ತುಂಬ ಜನ ಏನು ಮಾಡ್ತಾರೆ, ಇರ್ತಕ್ಕಂಥದ್ದನ್ನು ಸೆಲ್ ಮಾಡಿದ ತಕ್ಷಣ ಮತ್ತೆ ಅದೇ ದುಡ್ಡನ್ನು ಇನ್ವೆಸ್ಟ್ ಮಾಡೋಕೆ ಹೋಗ್ತಾರೆ. ಸೊ ಇದರಲ್ಲಿ ಮಿಡ್ಲಲ್ಲಿ ಒಂದು ಆಟ ಏನು ಆಡ್ಬೇಕಂತಂದ್ರೆ, ನಾವು ಎಕನಾಮಿಕಲಿ ಸ್ಟೇಬಲ್ ಆಗಬೇಕಂತಂದರೆ, ಸೊ ಇವತ್ತಿನ ರೇಟಿಗೆ ಗೋಲ್ಡ್ ಏನಿದೆಯಲ್ಲ ಈ ರೇಟು ನೆಕ್ಸ್ಟ್ ಇಯರಿಗೆ ಜಾಸ್ತಿ ಆಗೇ ಆಗುತ್ತೆ. Minimum twenty to thirty percent hike ಆಗ್ತಾನೆ ಇರುತ್ತೆ. ಸೊ ನಾವು ನೈನ್ ಪರ್ಸೆಂಟು ಇಲ್ಲಿ ಇಂಟ್ರೆಸ್ಟ್ ಕಟ್ಟಿದರೆ ಏನು ತೊಂದರೆ ಇಲ್ಲ. So next year approximately one eighty to two lakh cross ಆಗುತ್ತೆ ಒಂದು ತೊಲಕ್ಕೆ ಅಂತ ಹೇಳ್ತಾ ಇರತಕ್ಕಂತಹದ್ದು. ಸೊ ಹಾಗಾಗಿ ಇವಾಗ ನಿಮಗೆ ಒಂದು ಎಕರೆಗೆ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಚೀಲ ಬರುತ್ತೆ, ಕೆಲವು ಕಡೆ ನೂರೈವತ್ತು ಚೀಲದಿಂದ ಇನ್ನೂರು ಚೀಲ ಬರ್ತಾಯಿದೆ. ಸೊ ಮಾರ್ಕೆಟ್ ರೇಟ್ ಇವತ್ತಿಂದು ಎರಡೂವರೆಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ಶುಂಠಿ ರೇಟ್ ನಡೀತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನೀವು ಇವತ್ತೇನಾದ್ರು ಒಂದು ಇನ್ನೂರು ಚೀಲನ ಸೆಲ್ ಮಾಡಿದ್ರಿ ಅಂತಂದರೆ ದಯವಿಟ್ಟು ಮೊದಲು ಹೋಗಿ ಬಂಗಾರನ ತೊಗೊಳ್ಳಿ.
ಆ ಗೋಲ್ಡನ್ನು ನೀವು ಬೇಕಾದ ಸಮಯದಲ್ಲಿ ಅಡ ಇಟ್ಟು ಬ್ಯಾಂಕಲ್ಲಿ, ಈಗ ಒಂದು ತೊಲ ಒಂದೂವರೆ ತೊಲದ ಬಂಗಾರ ಇಟ್ಟರೆ ನಾವು ಅದರಲ್ಲಿ ನಮಗೆ ಏನಿಲ್ಲ ಅಂದರೆ ಎರಡು ಲಕ್ಷ ರೂಪಾಯಿ ಇಟ್ಟರೆ ಒಂದೂವರೆ ಲಕ್ಷದ ತನಕ ಅವ್ರು ನಮಗೆ ಲೋನ್ ಕೊಡ್ತಾರೆ. ಸೊ ಸಿಕ್ಸ್ ಮಂತಿಗೆ ಒಂದು ಸಲ ನಾವು ಬಡ್ಡಿ ಕಟ್ಟಬೇಕು, ಎವ್ರಿ ಮಂತ್ ಕಟ್ಟತಕ್ಕಂತಹ ಒಂದು ಏನಿರೋದಿಲ್ಲ. ಸೊ ಅದಾದಮೇಲೆ ನಿಮ್ಮ ಹತ್ರ ಪಾಣಿ ಇತ್ತು ಅಂದರೆ ಇಂಡೋಸ್ ಬ್ಯಾಂಕಲ್ಲಿ ನಿಮಗೆ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಎರಡು ಲಕ್ಷದವರೆಗೂ ಬಡ್ಡಿ ಸಾಲ ಕೊಡ್ತಾರೆ ಗೋಲ್ಡ್ ಮೇಲೆ ಒಂದು ಎಕರೆಗೆ. ಸೊ ಇದನ್ನೆಲ್ಲ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಇವತ್ತು ನೀವು ಬಂಗಾರ ಪರ್ಚೇಸ್ ಮಾಡಿಟ್ಟು ಅದನ್ನು ಬ್ಯಾಂಕಲ್ಲಿಟ್ಟು ಅಡ ಇಟ್ಟು ಬರ್ತಕ್ಕಂತಹ ದುಡ್ಡಲ್ಲಿ ನಾವು ಶುಂಠಿನ ಬೆಳೆದ್ರೆ, ಸೊ ನೆಕ್ಸ್ಟ್ ಇಯರ್ ಅನ್ನೋದ್ರಲ್ಲಿ ನಮ್ಮದು ಬಂಗಾರದ ರೇಟ್ ಜಂಪ್ ಆದರೂ ಕೂಡ ನಾವು ಕಟ್ತಕ್ಕಂಥ ಬಡ್ಡಿಯಲ್ಲಿರುತ್ತೆ. ನೆಕ್ಸ್ಟ್ ಇಯರ್ ನಾವು ತಗೊಳಕ್ಕೆ ಹೋದಾಗ ಅಲ್ಲಿಗೆ ಅಲ್ಲಿಗೆ ಅದು ಸರಿಯಾಗಿರುತ್ತೆ. ಸೊ ನಮ್ಮದು ಒಂದು ಸೈಡ್ ನಮ್ದು ಗೋಲ್ಡ್ ನಮಗಿರುತ್ತೆ, ಇನ್ನೊಂದು ಸೈಡ್ ನಾವು ಬೆಳೆ ಬೆಳ್ಕೊಳಕ್ಕೆ ನಮಗೆ ದುಡ್ಡು ಬರುತ್ತೆ. ಸೊ ಇದನ್ನು ನಾನು ನಿಮಗೆ ಏನಕ್ಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನಂದು ಆ್ಯಕ್ಚುಲಿ ಇವತ್ತು ಪ್ಲ್ಯಾನಿಂಗ್ ಇರತಕ್ಕಂಥದ್ದು ಇದು. ಸೊ ಈ ವರ್ಷ ನಾನು ಜನವರಿಯಿಂದ ಫೆಬ್ರವರಿ ಸೆಲ್ ಮಾಡ್ತಾಯಿದ್ದೀನಿ. ಸೊ ಸೆಲ್ ಮಾಡಿದ ತಕ್ಷಣ ನಾನು ಮೊದಲು ಹೋಗಿ ಗೋಲ್ಡನ್ನ ಪರ್ಚೇಸ್ ಮಾಡಿಬಿಟ್ಟು ಅದನ್ನು ಪ್ಲೆಡ್ಜ್ ಮಾಡಿ ಬರ್ತಕ್ಕಂತಹ ಒಂದು ದುಡ್ಡಿಂದ ನಾನೇನು ಮಾಡ್ತೀನಿ ಅಂತಂದರೆ ನೆಕ್ಸ್ಟು ಮತ್ತೆ ಬಿಸ್ನೆಸ್ ಶುರು ಮಾಡ್ತೀನಿ ಶುಂಠಿ ಬೆಳೆಯತಕ್ಕಂಥದ್ರ ಬಗ್ಗೆ. ಸೊ ನೀವು ರೈತರುಗಳಿಗೂ ಕೂಡ ನಾನು ಇದನ್ನು ಏನಕ್ಕೆ ಹೇಳ್ತಾ ಇರ್ತಕ್ಕಂಥದ್ದು ಅಂದರೆ, ನಿನ್ನೆ ಹಾವೇರಿಲಿ ಒಬ್ಬರು ಫೋನ್ ಮಾಡಿದ್ದೆ ನಾನು. ಅವರು ನನ್ನ ಯೂಟ್ಯೂಬ್ ನೋಡಿ ಒಂದು ಸಲ ನಂಬರ್ ಇಸ್ಕೊಂಡು ಕಾಲ್ ಮಾಡಿದರು. ಸೊ ಅವ್ರದ್ದು ಒಂದೂವರೆ ಎಕರೆಗೆ ಇನ್ನೂರೈವತ್ತು ಚೀಲ ಬಂದಿದೆ. ಒಂದು ಅರ್ಧ ಎಕರೆ ಅವ್ರದ್ದು ಬಾಡುಗೊಳೆ ಬಿದ್ದು ಹೋಗಿದೆ ಅಂತೆ. ಸೊ ಇನ್ನೂರೈವತ್ತು ಚೀಲಕ್ಕೆ ಅವರಿಗೆ ಆರು ಮುಕ್ಕಾಲು ಲಕ್ಷ ದುಡ್ಡು ಬಂದಿದೆ. ಸೊ ಫಸ್ಟು ನಾನು ಅವ್ರಿಗೆ ಹೇಳಿದ್ದು, ಹೋಗಿ ಗೋಲ್ಡನ್ನ ಪರ್ಚೇಸ್ ಮಾಡಿ, ನಿಮಗೆ ಎಷ್ಟು ಬೇಕಷ್ಟು ಬೇಕು ಬೇಕಾದಾಗ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿಬಿಟ್ಟು ಆ ಒಂದು ದುಡ್ಡನ್ನ ನೀವು ಬೆಳೆ ಬೆಳೆಯೋದಕ್ಕೆ ಉಪಯೋಗಿಸ್ಕೊಳ್ಳಿ ಅಂತಂದು. ಸೊ ಇವತ್ತಿನ ರೇಟಿಗೆ ನೀವು ಮುಂದೆ ಕಂಪೇರ್ ಮಾಡೋಕ್ಕಾಗಲ್ಲ. ನೆಕ್ಸ್ಟು ಒಂದು ಟ್ವೆಂಟಿ ಇಯರ್ಸ್ ಬಿಟ್ಟರೆ ಇವತ್ತಿನ ಗೋಲ್ಡ್ ರೇಟ್ ಇವತ್ತೇನಿದೆಯಲ್ಲ ಒಂದು ಲಕ್ಷ ರೂಪಾಯಿ, ನೆಕ್ಸ್ಟ್ ಟ್ವೆಂಟಿ ಇಯರ್ಸ್ ಬಿಟ್ಟರೆ ಅದು ನಿಮಗೆ ಏನಿಲ್ಲ ಅಂದರೂ ಫಿಫ್ಟೀನ್ ಲ್ಯಾಕ್ ಆಗೇ ಆಗುತ್ತೆ, ಹದಿನೈದು ಲಕ್ಷಕ್ಕೆ ಹೋಗಿ ಮುಟ್ಟುತ್ತೆ. ಬರೀ ಬೆಳೆ ಬೆಳೆಯೋದ್ರ ಕಡೆ ಗಮನ ಕೊಡೋದಕ್ಕಿಂತ ಇರ್ತಕ್ಕಂಥ ದುಡ್ಡನ್ನು ಸಹ ನಾವು ದುಡ್ಸೋದ್ರ ಕಡೆ ಗಮನ ಕೊಡಬೇಕು. ಇದಕ್ಕೆ ನಾವು ಎಕನಾಮಿಕಲಿ ಗ್ರೋತ್ ಹೇಗಾಗಬೇಕು ಅನ್ನೋದ್ರ ಕಡೆ ನಾನು ನಿಮಗೆ ಕೊಡ್ತಿರ್ತಕ್ಕಂಥ ಸಜೆಷನು. ನಾ ಈ ಹಿಂದೆ ಮಾಡಿರ್ತಕ್ಕಂಥ ತಪ್ಪುಗಳನ್ನು ನೀವು ಸಹ ಮಾಡಬೇಡಿ. ಯಾಕೆಂದರೆ ದುಡ್ಡು ಇವತ್ತು ಹತ್ತು ರೂಪಾಯಿ ಇದ್ದರೆ ಇನ್ನು ಹತ್ತು ವರ್ಷ ಬಿಟ್ಟರೆ ಅದು ಹತ್ತು ರೂಪಾಯಿ ಆಗೇ ಇರುತ್ತೆ. ಇವತ್ತಿನ ಹತ್ತು ರೂಪಾಯಿದ ಬಂಗಾರ ಏನಿದೆಯಲ್ಲ ಮುಂದಿನ ನೂರು ರೂಪಾಯಿ ಆಗಿರುತ್ತೆ. ಸೊ ಹಾಗಾಗಿ ಯಾವುದೇ ಬಿಸ್ನೆಸ್ ಮಾಡಿ ನೀವು ಫಸ್ಟ್ ಇದ್ದರೆ ಬಂದಿರತಕ್ಕಂಥ ದುಡ್ಡಲ್ಲಿ ನೀವು ಫಸ್ಟು ಗೋಲ್ಡನ್ನು ಪರ್ಚೇಸ್ ಮಾಡಿ, ಇಂಟ್ರೆಸ್ಟ್ ಕಟ್ಟೋದ್ರ ಕಡೆ ಗಮನನೇ ಕೊಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ಅಂದ್ಕೊಂಡಿರೋದಕ್ಕಿಂತ ಜಾಸ್ತಿ ರಿಟರ್ನ್ ಬಂದೇ ಬರುತ್ತೆ. ಬ್ಯಾಂಕಲ್ಲಿ ಏನು ನಮ್ಮ ಹತ್ರ ಬಡ್ಡಿ ಕೇಳ್ತಿದಾರಲ್ಲ ಅದಕ್ಕಿಂತ ಜಾಸ್ತಿ ನಮಗೆ ಗೋಲ್ಡ್ ರೇಟ್ ಆಗೇ ಆಗುತ್ತೆ. ಸೊ ಹಾಗಾಗಿ ಇದು ನಿಮಗೆ ಕೊಡ್ತಕ್ಕಂಥ ಒಂದು ಕಿವಿ ಮಾತು. ಅಗೇನ್ ಇವತ್ತು ಆಲ್ಮೋಸ್ಟ್ ನಂದು eight months ten days complete ಆಗಿದೆ ಇವಾಗ ಶುಂಠಿ ಹಾಕಿಬಿಟ್ಟು. ಸೊ ನಾನು ನಿಯರ್ ಬೈ ಇಲ್ಲಿ ನೋಡ್ತಾ ಇದ್ದೀನಿ ಹೊಲನ, ನನಗೆ ಇನ್ನೂ ಸಿಗ್ತಾ ಇಲ್ಲ ಯಾವುದು. ಒಂದು ಎರಡರಿಂದ ಮೂರು ಎಕರೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
ಸೊ ನಿಮಗೆಲ್ರಿಗೂ ನಾನು ಇದನ್ನೇ ಸಜೆಸ್ಟ್ ಮಾಡೋದು, ನೀವು ಏನಾದರೂ ಮಾಡಬೇಕು ಅಂತಂದರೆ ಮಾಡೋದಕ್ಕಿಂತ ಮುಂಚೆ ನೆಕ್ಸ್ಟ್ ಇಯರಿಗೆ ನಾನು ಎಷ್ಟು ಮಾಡಬೇಕು ಹೊಲನ ಅನ್ನೋದ್ರ ಕಡೆ ಕ್ಲೀನಾಗಿ ತಿಳ್ಕೊಳ್ಳಿ. ಅದಕ್ಕೆ ತಕ್ಕಷ್ಟು ಸಾಧ್ಯವಾದಷ್ಟು ಅಮೌಂಟ್ ಎಷ್ಟು ಬೇಕಾಗುತ್ತೆ ಫಸ್ಟಿಂದ ಕೊನೆವರೆಗೂ ಒಂದು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಇನಿಷಿಯಲಿ ನಿಮಗೆ ಒಂದು ಎಕರೆ ಮಾಡಬೇಕು ಅಂತಂದರೆ ಒಂದು ಎರಡು ಲಕ್ಷ ದುಡ್ಡು ಬೇಕಾಗುತ್ತೆ ಒಂದು ಎಕರೆಗೆ ಸ್ಟಾರ್ಟಿಂಗಲ್ಲೇ. ಇನ್ನು ಉಳಿದಿರ್ತಕ್ಕಂಥ ಒಂದು ಲಕ್ಷ ನಮಗೆ ಕೊನೆವರೆಗೂ ಬೇಕು. ಸೊ ಹಾಗಾಗಿ ನೀವು ಬಂದಿರತಕ್ಕಂಥ ಪೀಕ್ಗಳನ್ನು ಎಷ್ಟು ಒಂದು ಐದು ಲಕ್ಷ ದುಡ್ಡು ಬಂತಂದರೆ ಐದು ಲಕ್ಷದ ಗೋಲ್ಡ್ ತೊಗೊಂಡು ಅದರಲ್ಲಿ ಸ್ಟಾರ್ಟಿಂಗ್ ಎರಡು ಲಕ್ಷ ಮಾತ್ರ ಲೋನ್ ಮಾಡ್ಕೊಳ್ಳಿ. ಇನ್ನು ಉಳ್ಕಿದ್ದು ಮೂರು ಲಕ್ಷ ರೂಪಾಯ್ದು ಏನಿದೆಲ್ಲ ಗೋಲ್ಡನ್ನ ಹಾಗೆ ಇರಲಿ ಅದು. ಸೊ ಕಷ್ಟ ಬಂದಾಗ ಯೂಸ್ ಆಗುತ್ತೆ. ಅದಕ್ಕಿಂತ ಹೆಚ್ಚಿಗೆ ಇನ್ನೊಂದೇನೆಂದರೆ ನೀವು ಕೈಯಲ್ಲಿ ದುಡ್ಡಿದ್ರೆ ಮಜಾ ಮಾಡ್ತೀರಾ. ಸೊ ಅದ್ರ ಬದಲಾಗಿ ನೀವು ಏನು ಮಾಡ್ಬೇಕಂತಂದರೆ ಕಷ್ಟಪಟ್ಟು ದುಡಿಯೋದಕ್ಕೆ ಶುರು ಮಾಡ್ತೀರಾ ಮತ್ತೆ. ಸೊ ಕೈಯಲ್ಲಿ ದುಡ್ಡು ಇಟ್ಕೊಂಡು ಯಾರೂ ಕೂಡ ಸುಮ್ಮನೆ ಕೂತ್ಕೋಬೇಡಿ, ಗೋಲ್ಡ್ ತೊಗೊಳ್ಳಿ, ಸೇಫರ್ ಝೋನು. ಅದಕ್ಕಿಂತ ಬೆಸ್ಟ್ ಏನಾದ್ರು ಆಪರ್ ಆಪರ್ಚುನಿಟಿ ಆಪ್ಷನ್ ಇತ್ತಂದರೆ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ ಬಿಸ್ನೆಸ್ ಮೇಲೆ. ಸೊ ಸುಮ್ಮನೆ ಇವಾಗ ಕ್ಯಾಶ್ ಇದೆ ಅದರಲ್ಲೇ ನಾನು ಬೆಳಿತೀನಿ ಅನ್ನೋದಕ್ಕಿಂತ ಸಾಲ ಮಾಡ್ಕೊಂಡು ದುಡಿಬೇಕು, ಅದರಲ್ಲಿ ತುಂಬ ನಮಗೆ ಆಸಕ್ತಿ ಇರ್ತಕ್ಕಂಥದ್ದು. ಇವಾಗ ನಾನು ಎರಡು ಎರಡರಿಂದ ಮೂರು ಎಕರೆ ನೋಡ್ತಾ ಇದ್ದೀನಿ ಹೊಲ, ಎಲ್ಲೂ ಸಿಗ್ತಾ ಇಲ್ಲ ನನಗೆ. ಈ ಸೈಡು ನಮ್ಮ ಶಿಕಾರಿಪುರ ನೆಲವಾಗ್ಲು ಸೈಡ್ ಯಾರಿಗಾರು ಒಂದಿಷ್ಟು ಅಕಸ್ಮಾತ್ ಗೊತ್ತಿದ್ದರೆ ಹೊಲಗಳು ನಂಗೆ ಸ್ವಲ್ಪ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಸರ್ಚ್ ಮಾಡ್ತಾಯಿದ್ದೀನಿ ತುಂಬ. ನೆಕ್ಸ್ಟು ಇನ್ನೊಂದೇನಂತಂದರೆ ಆ್ಯಸ್ ಯೂಶ್ವಲಿ ನಾನು ಎರಡು ಮೂರು ಕಡೆ ವಿಚಾರಿಸ್ದೆ ಎಲ್ಲೆಲ್ಲಿ ಶುಂಠಿ ಎಷ್ಟೆಷ್ಟಿದೆ ಅಂತ. ಇವಾಗ ಹಾಸನದಲ್ಲಿ ಆಲ್ಮೋಸ್ಟ್ ಏಯ್ಟಿ ಫೈವ್ ಪರ್ಸೆಂಟ್ ಇನ್ನೂ ಶುಂಠಿ ಕಿತ್ತಿಲ್ಲ, ಅಲ್ಲೂ ಕೂಡ ಇನ್ನೂ ಏಯ್ಟಿ ಫೈವ್ ಪರ್ಸೆಂಟ್ ಶುಂಠಿ ಹಾಗೇ ಇದೆ. ಅಲ್ಲಿ ಒಬ್ಬರು ಸ್ಥಳೀಕರು ನಮ್ಮ ಫ್ರೆಂಡ್ ಏನಿದ್ದಾರೆ ಅವ್ರ ಹತ್ರ ಎರಡು ಇಬ್ಬರು ಮೂವರ ಹತ್ರ ಕೇಳಿರ್ತಕ್ಕಂಥದ್ದು. ಇದಾದಮೇಲೆ ಸತ್ತಾರ್ ಏನಿದೆಯಲ್ಲ ಮಹಾರಾಷ್ಟ್ರ, ಅಲ್ಲಿ ನಮಗೆ ಫಸ್ಟು ಶುಂಠಿ ಅಷ್ಟು ಖಾಲಿ ಆಗಬೇಕು ಅಂತ ಇನ್ನೊಬ್ಬರು ನಮಗೆ ಸಜೆಷ ಅಂದರೆ ಕೇಳಿದಾಗ ಹೇಳಿದ್ದು, ಸತ್ತಾರಲ್ಲಿರ್ತಕ್ಕಂಥ ಮಾಲ್ ಖಾಲಿ ಆಯಿತು ಅಂದರೆ ನೆಕ್ಸ್ಟು ಎಂಟ್ರಾಗೋದೆ ಹಾಸನ್ಗೆ, ಹಾಸನಲ್ಲಿ ಖಾಲಿ ಆದಮೇಲೆ ಶಿವಮೊಗ್ಗ ಸೈಡ್ ಬರ್ತಾರೆ. ಸೊ ಇದು ಆಗಬೇಕು ಅಂತಂದರೆ ನಿಮಗೆ ಏನಿಲ್ಲ ಅಂದರೆ ಇನ್ನೂ ಒನ್ ಆ್ಯಂಡ್ ಹಾಫ್ ಮಂತ್ ಬೇಕೇ ಬೇಕು. ಸೊ ಶಿವಮೊಗ್ಗ ಡಿಸ್ಟಿಕ್ನಲ್ಲಿರ್ತಕ್ಕಂಥವ್ರು ಚೆನ್ನಾಗಿರ್ತಕ್ಕಂಥ ಶುಂಠಿ ಯಾರ್ಯಾರ್ದು ಇದೆಯಲ್ಲ ನೀವೆಲ್ಲ ಆದಷ್ಟು ಜನವರಿ ಫೆಬ್ರವರಿ ತನಕ ವೆಯ್ಟ್ ಮಾಡಿ, ಒಳ್ಳೆ ಒಂದು ರೇಟ್ ಬರ್ತಕ್ಕಂತಹ ಎಲ್ಲ ಒಂದು ಲಕ್ಷಣಗಳಿದ್ದಾವೆ. ತುಂಬ ಅರ್ಜೆಂಟ್ ಮಾಡಿಬಿಟ್ಟು ಬ್ರೋಕರ್ಸು ರೇಟ್ ಆಗಲ್ಲ ರೇಟ್ ಆಗಲ್ಲ ಅಂತ ಹೇಳಿ ಬೇಗ ಬೇಗ ಕಿತ್ಕೊಡೋದಕ್ಕೆ ಹೋಗಬೇಡಿ. ಶುಂಠಿಲಿ ಏನಂತಂದರೆ ಯಾವುದು ಚೆನ್ನಾಗಿದೆ ಅದನ್ನ ಇಡ್ಬೋದು, ಯಾವ್ದು ಚೆನ್ನಾಗಿಲ್ಲ ಅದನ್ನು ಇಡೋಕ್ಕಾಗಲ್ಲ. ಯಾಕಂದರೆ ಹುಳಗಳು ಒಳಗೇನೆ ಮೇಯ್ತವೆ. ಇವಾಗ ಮೇಲ್ಗಡೆ ನಾವು ನೋಡ್ತಾ ಇರ್ಬೋದು ಎಲ್ಲ ಮಣ್ಣು ಹಾಕ್ಸಿರ್ತೀವಿ, ಒಳಗಡೆ ಏನಾಗಿರುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ನೀವು ಏನಂತ ಅಂದರೆ ನಾನು ನಿಮಗೆ ತುಂಬ ಹೇಳ್ತಕ್ಕಂತಹದ್ದು, ಚೆನ್ನಾಗಿದ್ದರೆ ಮಾತ್ರ ನೀವು ಜನವರಿ ಫೆಬ್ರವರಿ ತನಕ ವೆಯ್ಟ್ ಮಾಡಿ. ಅದ್ರ ಮೇಲೆ ನೀವು ತುಂಬ ಹೋಪ್ ಇದೆ ಚೆನ್ನಾಗಿದೆ ಅಂತಂದರೆ ಮಳೆಗಾಲದಲ್ಲೂ ಕೂಡ ಕಿತ್ಕೊಡ್ಬೋದು. ಬಟ್ ಏನಂತಂದರೆ ಇಳುವರಿ ನಿಮಗೆ ಡ್ಯಾಮೇಜ್ ಆಗಿರುತ್ತೆ, ಆಟೋಮೆಟಿಕಲಿ ಕಡಿಮೆ ಆಗೇ ಆಗುತ್ತೆ. ಸೊ ಹಾಗಾಗಿ ಇವತ್ತಿನ ಹೊಸ ಶುಂಠಿ ರೇಟ್ ಬಂದುಬಿಟ್ಟು ಎರಡು ಸಾವಿರದ ಐನೂರಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿ ಇದರಲ್ಲೇ ತೂಗಾಡ್ತಾ ಇದೆ. ಸೊ ಹಳೆ ಶುಂಠಿ ಏನಿದೆ ಅಲ್ಲ ಹೋದ ವರ್ಷದ್ದು ಮೊಳಕೆ ಆಗಿರ್ತಕ್ಕಂಥದ್ದು, ಅದ್ರದ್ದು ವ್ಯಾಲ್ಯೂ ಆಲ್ರೆಡಿ ಡೌನ್ ಆಗ್ತಾ ಹೋಗಿದೆ, ಎರಡು ಸಾವಿರದ ಇನ್ನೂರು ಎರಡು ಸಾವಿರದ ಮುನ್ನೂರು ಈ ಥರ ಇದೆ.
ಸೊ ನಮಗೆ ಮಾರ್ಕೆಟ್ ರೇಟ್ ಯಾವ ಥರ ಗೊತ್ತಾಗುತ್ತೆ ಅಂತಂದರೆ, ಎವ್ರಿ ಡೇಟ್ ನಮ್ಮ ಎವ್ರಿ ಡೇ ನಮಗೆ ಏನೇನಿದ್ದಾರೆ ಈಗ ಪರ್ಚೇಸ್ ಮಾಡ್ತಕ್ಕಂಥ ಜೆನ್ಯೂನ್ ಪಾರ್ಟಿಗಳು, ಇವ್ರ ಹತ್ರ ನಾವು ಕಾಂಟ್ಯಾಕ್ಟಲ್ಲಿ ಇರೋದ್ರಿಂದ ಅವರು ಮಾರ್ಕೆಟಿಗೆ ಎಷ್ಟು ಗಾಡಿಗಳು ಹೋಗಿದ್ದಾವೆ, ಅಲ್ಲಿ ಎಷ್ಟು ಸೆಲ್ ಆಗಿದೆ, ಇನ್ನೂ ಎಷ್ಟು ಸೇಲ್ ಆಗಬೇಕಿದೆ, ಇದನ್ನೆಲ್ಲ ನೋಡ್ಕೊಂಬಿಟ್ಟು ಅವರ ಒಂದು ಪ್ರಾಫಿಟ್ ಮಾರ್ಜಿನ್ನ ಲೆಕ್ಕ ಹಾಕಿಬಿಟ್ಟು ಅವ್ರು ಇಲ್ಲಿ ಪರ್ಚೇಸ್ ಮಾಡೋದು. If in case ಇವತ್ತು ನಾವು ಒಂದು ಹತ್ತು ಲಾರಿನ ನಾನೇ ನಿಮ್ಮ ಹತ್ರ ಪರ್ಚೇಸ್ ಮಾಡಿ ಕಳಿಸಿರ್ತೀನಿ, ಅಲ್ಲಿ ಎಂಟು ಲಾರಿ ಹೋಗಿರ್ ಖಾಲಿಯಾಗಿರುತ್ತೆ, ಇನ್ನು ಎರಡು ಲಾರಿ ಇರುತ್ತೆ. ಸೊ ನಾನಿವಾಗ ಏನು ಮಾಡಬೇಕು, ಅಲ್ಲಿ ಹೋದಾಗ ರೇಟ್ ನಾನು ಇಲ್ಲೊಂದು ಎರಡು ಸಾವಿರದ ಐನೂರು ರೂಪಾಯಿ ಕೊಂಡ್ಕೊಂಡಿರ್ತೀನಿ, ಅಲ್ಲಿಗೆ ಹೋದಕ್ಕೆ ನನಗೆ ಒಂದು ಮೂರು ಸಾವಿರ ಸಿಗುತ್ತೆ ಅಂತಂದರೆ ಖರ್ಚು ಒಂದು ಮುನ್ನೂರು ರೂಪಾಯಿ ಹೋದ್ರೂ ಇನ್ನೂರು ರೂಪಾಯಿ ಲಾಭ ನೋಡ್ತಾ ಇರ್ತೀನಿ. ಸೊ ಡಿಮ್ಯಾಂಡ್ ಕಡಿಮೆ ಇದ್ದಾಗ ಏನು ಮಾಡ್ತಾರೆ, ಅಲ್ಲಿ ಎರಡು ಸಾವಿರದ ಎಂಟುನೂರು ಕೇಳ್ತಾರೆ. ಸೊ ನಾ ಆ ಇನ್ನೂರು ರೂಪಾಯಿ ಉಳ್ಸೋದಕ್ಕೆ ಏನು ಮಾಡ್ತೀನಿ, ಎರಡು ಸಾವಿರದ ಐನೂರು ಎರಡು ಸಾವಿರದ ಮುನ್ನೂರು ಕೇಳ್ತೀನಿ. ಸೊ ಇಲ್ಲಿ ಮ್ಯಾಟ್ರ್ ಇಷ್ಟ ಆಗೋದು ಏನಂತಂದರೆ, ಅಲ್ಲಿ ಹೊರಗಡೆ ಹೋಗಿರ್ತಕ್ಕಂಥ ಲಾರಿಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆದರೆ ನಾನು ಇಲ್ಲಿ ಜಾಸ್ತಿ ರೇಟ್ ಮಾಡಿ ಕೊಂಡ್ಕೋಬೋದು. ಇಲ್ಲ ಅಲ್ಲಿ ರೇಟ್ ಕಡಿಮೆ ಇದೆ ಅಂತಂದರೆ ಇಲ್ಲಿ ಕಡಿಮೆ ಮಾಡಿ ನಾವು ಕೊಂಡ್ಕೋಬೇಕಾಗುತ್ತೆ ಇಷ್ಟೇ. ಬ್ರೋಕರ್ಸ್ಗಳಿಗೆ ಏನಿದೆಯಲ್ಲ ಅವರು ಅವರ ಬೆನಿಫಿಟ್ಸ್ ಬಿಟ್ಟು ಏನಿದು ಮಾಡಲ್ಲ. ಯಾವಾಗ ಹೈ ಡಿಮ್ಯಾಂಡ್ ಆಗುತ್ತೆ ಅಂತಂದರೆ ಮಾರ್ಕೆಟಲ್ಲಿ ಮೆಟೀರಿಯಲ್ ಬರದೇ ಇದ್ದಾಗ ಬ್ರೋಕರ್ಸ್ಗಳೇನು ಮಾಡ್ತಾರೆ, ಜಾಸ್ತಿ ರೇಟ್ ಕೊಟ್ಟು ಕೊಂಡ್ಕೊಂಡು ಸೆಲ್ ಮಾಡೋಕೆ ನೋಡ್ತಾ ಇರ್ತಾರೆ. ಅಂದರೆ ಇಲ್ಲಿಂದ ದಲ್ಲಾಳಿಗಳಿಂದ ಅಲ್ಲಿ ಕಳಿಸೋದು ಇದು ಮಾಡೋದು ಮಾಡ್ತಾರಲ್ಲ ಈ ಮೀಡಿಯೇಟರ್ಸ್ಗಳು, ಇವ್ರದ್ದೆಲ್ಲ ಈ ಕೆಲಸ ಇರ್ತಕ್ಕಂಥದ್ದು. ಸೊ ಅದನ್ನು ನಾವು ತಿಳ್ಕೊಳೋದಕ್ಕೆ ತುಂಬ ಕಷ್ಟನೇ ಆಗುತ್ತೆ. ಸೊ ಹಾಗಾಗಿ ಏನಂತಂದರೆ ಸೇಫರ್ ಝೋನಲ್ಲಿ ಇಲ್ಲಿ ನೀವು ಏನು ಕಿತ್ತು ಕೊಡ್ತಿರಲ್ಲ ಶುಂಠಿನ, ಇದಕ್ಕೆ ನೀವು ಸ್ವಲ್ಪ ವೆಯ್ಟ್ ಮಾಡಿ ಒಂದಿಷ್ಟು ಆಲ್ಮೋಸ್ಟು ಇವಾಗ ಏಯ್ಟ್ ಮಂತ್ಸ್ ಟೆನ್ ಮಂತ್ಸ್ ನೀವು ಕ ಕಳೆದಿರ್ತೀರ ಶುಂಠಿಲಿ. ಲಾಸ್ಟ್ ಒಂದು ಹದಿನೈದು ದಿವಸ ತಿಂಗಳಲ್ಲಿ ತೀರ್ಮಾನ ತೊಗೊಂಡು ತುಂಬ ರಾಂಗ್ ಡಿಸಿಷನ್ ತೊಗೊತಾರೆ. ವರ್ಸ್ಟ್ ಕೇಸಲ್ಲಿ ನಿಮಗೆ ಒಂದು ಎರಡು ಸಾವಿರ ರೂಪಾಯಿ ಸಿಕ್ಕರೂ ನಿಮಗೆ ತಲೆ ಕೆಡಿಸ್ಕೊಬಿಡಿ, ಕಡಿಮೆ ಆಯಿತು ಅಂತಂದರೂ ಕೂಡ. ಬಟ್ ಬೆಸ್ಟ್ ಕೇಸಿಗೆ ನೀವು ಹೋದರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ರೇಟ್ ಮುಟ್ತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ. ನಿಮಗೆ ಈಗ ಒಂದು ಏಳು ತಿಂಗಳು ಎಂಟು ತಿಂಗಳು ಶುಂಠಿ ಇತ್ತು ಅಂತಂದರೆ ಹತ್ತು ತಿಂಗಳ ತನಕ ನಿಮಗೆ ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ, ಅದರಲ್ಲಿ ನಿಮಗೆ ಇಳುವರಿ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ರೇಟು ಮಿನಿಮಮ್ ಇವಾಗ ಏನಿದೆ ಎರಡೂವರೆ ಸಾವಿರ, ಇದಂತೂ ಚೇಂಜ್ ಆಗ್ತಾಯಿಲ್ಲ, ಅಲ್ಲೇ ತೂಗಾಡ್ತಾ ಇರ್ತಕ್ಕಂಥದ್ರಿಂದ. ಇನ್ನು ಒನ್ ಮಂತ್ ವೆಯ್ಟ್ ಮಾಡಿದರೆ ನೀವು ಇನ್ನು ಜಸ್ಟ್ ಒಂದು ತರ್ಟಿ ಡೇಸು ವೆಯ್ಟ್ ಮಾಡಿದರೆ ಸಾಕು, ಒಳ್ಳೆ ನಿಮಗೆ ರೇಟ್ ಬರ್ತಕ್ಕಂಥ ಎಲ್ಲ ಒಂದು ಲಕ್ಷಣ ಇದೆ. ಸೊ ನಂದು ಪ್ಲ್ಯಾನಿಂಗ್ ಬಂದ್ಬಿಟ್ಟು ಫೆಬ್ರವರಿ ಐದನೇ ತಾರೀಕಿಗೆ ನಂದು ಹತ್ತು ತಿಂಗಳು ಕ್ರಾಸ್ ಆಗುತ್ತೆ. ಸೊ ಅಲ್ಲಿವರೆಗೂ ಕೂಡ ನಾನು ವೆಯ್ಟ್ ಮಾಡಬೇಕಂತ ನಾನು ಫಿಕ್ಸ್ ಆಗಿದ್ದೀನಿ. ಸೊ ನೀವು ಇದೇ ಥರ ನಿಮ್ಮ ಒಂದು ಒಂದು ಪರ್ಸ್ನಲ್ ಏನಿರುತ್ತಲ್ಲ ಅಂತಂದರೆ ಯಾವ ಹಂತದಲ್ಲಿ ನಾನು ಸೆಲ್ ಮಾಡಬೇಕು, ನಂದೇನು ಎಕನಾಮಿಕಲಿ ಬ್ಯಾಲೆನ್ಸ್ ಆಗ್ತದೆ ಅಂದರೆ ಆರ್ಥಿಕ ಪರಿಸ್ಥಿತಿ ನಂದೇನಿದೆ ಅನ್ನೋದ್ರ ಮೇಲೆ ನೀವೇ ಫಸ್ಟೇ ಫಿಕ್ಸ್ ಆಗಿ ಅಲ್ಲಿವರೆಗೂ ವೆಯ್ಟ್ ಮಾಡಿ. ನಿಮಗೆ ಮನಸ್ಸಿಗೆ ಏನಾದ್ರು ಗಟ್ ಫೀಲಿಂಗಲ್ಲಿ ಇಲ್ಲ ಏನೋ ಜಂಪ್ ಆಗಲ್ಲ ಅಂತ ಅನ್ನಿಸ್ತು ಅಂತಾರೆ, ಅವಾಗ ಸೆಲ್ ಮಾಡಿಬಿಡಿ, ತಲೆನೇ ಕೆಡಿಸ್ಕೊಬಿಡಿ. ಸೊ ಇಲ್ಲ ನನಗಿಲ್ಲ ಬರುತ್ತೆ ಅಂತ ಒಂದು ಹೋಪ್ ಇತ್ತು ಅಂತ ನಮ್ಮ ಮನಸ್ಸಲ್ಲಿ ವೆಯ್ಟ್ ಮಾಡಿ. ಸೊ ಇದನ್ನು ನಿಮಗೆ ನಿಮಗೆ ಬಿಟ್ಟಿರ್ತಕ್ಕಂಥ ನಿರ್ಧಾರಗಳಿವು. ಸೊ ಮಾರ್ಕೆಟಲ್ಲಿ ಏನಾಗ್ತಿದೆ ಅನ್ನೋದ್ರ ಕಡೆ ಸ್ವಲ್ಪ ಅವೇರ್ನೆಸ್ ಇಟ್ಕೊಂಡು ಸೆಲ್ ಮಾಡಿ ಅಷ್ಟೇ. ಓಕೆ, thank you. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ನನ್ನಿಂದ ಆಗಿರ್ತಕ್ಕಂತಹ ಆರ್ಥಿಕ ಸಲಹೆಗಳಾಗಿರ್ಬೋದು, ರೈತರುಗಳು ಯಾವ ಥರ ನಾವು ಇನ್ವೆಸ್ಟ್ ಮಾಡ್ಬೇಕು ಅನ್ನೋದ್ರ ಕಡೆ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. Thank you.